ಕಾಲಕ್ಕೆ ತಕ್ಕಂತೆ ನಡಿಲಿಲ್ಲ ಅಂತಂದ್ರೆ ಕಾಲ ನಮ್ಮನ್ನ ಮೆಟ್ಟಿ ನಿಲ್ಲುತ್ತೆ. ಈ ಒಳ್ಳೆ ವಿಷಯ ಮತ್ತೆ ಕೆಟ್ಟ ವಿಷಯ, ಈ ಎರಡು ವಿಷಯಗಳನ್ನ ನಾವು ಮೈಂಡಲ್ಲಿ ಹಾಕೊಂಡು ಅದ್ರ ಬಗ್ಗೆ ತುಂಬಾ ಡಿಸ್ಟರ್ಬ್ ಆಗಿರ್ತೀವಿ. ನಮ್ಮ ಬಗ್ಗೆ ನಾವು ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ, ನಮ್ಗೆ ಏನ್ ಆಗ್ತಿದೆ ಅಂತ ಗೊತ್ತಾಗಲ್ಲ. ಜಗತ್ತಿನಲ್ಲಿ ನಾನೇ ಸುಂದರನೆಂದು ಭಾವಿಸಿದ್ದೆ, ನಾ ಸುಂದರನಲ್ಲ ಅಂತ ಗೊತ್ತಾಗಿದ್ದು ಇರಬೇಕು. ಕಾಲು ನಿನ್ನ ನೆಲದಲ್ಲಿಲ್ಲ ಅಂತಂದ್ರೆ ನೀನು ಗಾಳಿಗೆ ತೇಲ್ಕೊಂಡು ಹೋಗ್ಬಿಡ್ತೀಯ ಅಂತ. ಅದನ್ನ ಹೇಳೋದು ನಿಮ್ಮ ಮನೆಯವರೇ ಹೇಳಿರ್ತಾರೆ. ಮನೆಯಲ್ಲೇ ಆಂಜನೇಯಂಗೆ ಎಲ್ಲ ಗೊತ್ತಿತ್ತು. ಆ ತನ್ನ ಬಾಲದಿಂದ ಇಡೀ ಲಂಕೆನೆಲ್ಲ ಸುಟ್ಟಾಕ್ದಾಗ. ನಮಸ್ಕಾರ ಎಲ್ಲರಿಗೂ. ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ಯತಿ ಸನ್ಯಾಸಿ ಒಬ್ಬ ರಾಜನಿಗೆ ಆತ್ಮಜ್ಞಾನದ ಬಗ್ಗೆ ನೀಡಿರುವಂತ ವಿಡಿಯೋ ಮಾಡಿದ್ದೆ. ಅದರದ ಕಂಟಿನ್ಯೂಟಿ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಚಾಣಕ್ಯರು ಒಂದು ನೀತಿಯಲ್ಲಿ ಒಂದು ಮಾತು ಬರುತ್ತೆ, ಯೋ ಧ್ರುವಾಣಿ ಪರಿತ್ಯಾಜ್ಯೆ ಅಧ್ರುವಂ ಪರಿಸೇವತೆ ಧ್ರುವಾಣಿ ತಸ್ಯ ನಶ್ಯಂತಿ ಅಧ್ರುವಂ ನಷ್ಟಮೇವಚ. ಅಂದ್ರೆ ಯಾರು ಶಾಶ್ವತವಾಗಿರೋದನ್ನು ಬಿಟ್ಟು ಶಾಶ್ವತವಾಗಿಲ್ಲದನ್ನು ಹಿಂದೆ ಹೋಗಿ ಪಡೆದುಕೊಳ್ಳಕ್ ಹೋಗ್ತಾರೆ, ಕೊನೆಗೆ ನಿಜವಾಗಿ ಶಾಶ್ವತವಾಗಿರೋದು ಸಹ ಕಳೆದುಕೊಂಡು ಹೋಗ್ತಾರೆ. ಹಾಗೆ ಆ ರಾಜನ ಕಥೆನೂ ಹಾಗೆ ಆಯ್ತು. ಆ ರಾಜ ಎಲ್ಲವನ್ನು ಪಡೆದುಕೊಂಡ್ಮೇಲೆ ಅವನ ಮನಸ್ಸಿನಲ್ಲಿ ಏನೋ ಖಾಲಿ ಖಾಲಿ, ನನಗೆ ಯಾಕೆ ಹೀಗೆ ಆಗ್ತಾ ಇದೆ ಅಂತ ಹೇಳಿದ್ಕೆ ಆ ಯತಿಯರು ಅವನಿಗೆ ಆತ್ಮಜ್ಞಾನದ ಬೀಜ ಬಿಡ್ತಾರೆ. ಯಾವ್ದಾದ್ರೂ ಒಂದು ವಿಷಯನ ತಿಳ್ಕೊಬೇಕು ಅಂತ ಅಂದ್ರೆ ಮೊದಲು ಶಾಂತತೆ ಬೇಕು. ಅವಾಗ ಮಾತ್ರ ಆ ವಿಷಯದ ಬಗ್ಗೆ ಗಮನ ಕೊಡಕ್ಕಾಗತ್ತೆ. ಮೊದಲು ನಮ್ಮ ಉಸಿರಿನ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿದಾಗ ನಮ್ಮ ಮನಸ್ಸು ಶಾಂತ ಆಗತ್ತೆ. ಮನಸ್ಸು ಶಾಂತ ಆದಾಗ ಆ ವಿಷಯದ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಶಾಂತವಾಗಿರಿ ಅಂತ ಹೇಳ್ತಾರೆ. ಅದೇ ನಮ್ಗೆ ಮೈಂಡಲ್ಲಿ ಟೆನ್ಷನ್ ಇದ್ದಾಗ ನಮ್ಮ ಉಸಿರಾಟ ಹೇಗಿರುತ್ತೆ ಅಂದ್ರೆ, ಅದು ಉಸಿರಾಟ ಜೋರಾಗಿರುತ್ತೆ. ನಮ್ಗೆ ಟೆನ್ಷನ್ ಆದಾಗ ನಮ್ಮ ಉಸಿರಾಟ ಜೋರಾಗಿರುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಏನೋ ಭಯ ಆದಾಗ, ನಮ್ಗೆ ಟೆನ್ಷನ್ ಆದಾಗ ಉಸಿರಾಟದ ಏರಿಳಿತ ಜಾಸ್ತಿ ಆಗ್ತಾ ಇರುತ್ತೆ. ಅವಾಗ ಹೇಳ್ತಾರೆ, ಏ ಸ್ವಲ್ಪ ಕಾಮಾಗು ಕಾಮಾಗು, ಸ್ವಲ್ಪ ಕೂಲಾಗು ಕೂಲಾಗು, ನೀರ್ ಕೊಡ್ತಾರೆ. ಯಾವಾಗ ನಮ್ದು ಮನಸ್ಸು ಶಾಂತವಾಗುತ್ತೆ ಅವಾಗ ನಮಗೆ ನೆಕ್ಸ್ಟ್ ಏನೇ ಒಂದು ವಿಷಯನ ತಿಳ್ಕೊಳ್ಳೋಕೆ ತುಂಬಾ ಅರ್ಥ ಆಗುತ್ತೆ. ನಾಯಿ ಎಷ್ಟು ಬೇಗ ಉಸಿರಾಡುತ್ತೆ, ಅದು ಎಷ್ಟು ಬೇಗ ಉಸಿರಾಡುತ್ತೆ ಅಷ್ಟೇ ಬೇಗ ಸಾಯುತ್ತೆ. ಆಮೆ ಎಷ್ಟು ನಿಧಾನ ಉಸಿರಾಡುತ್ತೆ ಅಷ್ಟು 200 ವರ್ಷದ ಮೇಲೆ ಅದು ಬದುಕಿರುತ್ತೆ. ಅಂದ್ರೆ ಆ ಉಸಿರಿನಲ್ಲಿ ಅಷ್ಟು ಶಕ್ತಿ ಇದೆ ಅಂತೇಳಿ ಈ ಯೋಗಿಗಳೆಲ್ಲ ನಮಗೆ ಧ್ಯಾನದ ಮುಖಾಂತರ ಅಭ್ಯಾಸ ಮಾಡಿಸ್ತಾರೆ. ಟೆನ್ಷನ್ ಅಲ್ಲಿ ಇದ್ದಾಗ ನಮ್ಮ ಮನಸ್ಸು ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ಡಿಸೈಡ್ ಮಾಡೋಕ್ಕಾಗಲ್ಲ. ಯಾವಾಗ ಮನಸ್ಸು ಶಾಂತ ಆಗಿರುತ್ತೆ ಅವಾಗ ಡಿಸೈಡ್ ಮಾಡ್ಬೋದು ನಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು. ಒಂದು ಕ್ಷಣದಲ್ಲಿ ಸಹ ನಮ್ಮ ಲೈಫು ತುಂಬಾ ಬದಲಾಗೋ ಚಾನ್ಸಸ್ ಇರುತ್ತೆ. ಏನ್ ಟೆನ್ಷನ್ ಅಲ್ಲಿ ಏನೆಲ್ಲ ಮಾಡ್ಕೊಂತಾರೆ, ಪ್ರಾಣಕ್ಕೆ ಕುತ್ತು ತಗೊಂತಾರೆ, ಇನ್ ಯಾರಿಗೋ ಹೋಗಿ ಸಿಟ್ಟಿನಲ್ಲಿ ಹೋಗಿ ಹೊಡೆಯುವಂಥದ್ದು ಕೆಲಸ ನಡೆಯುತ್ತೆ.
ಅದು ಯಾವಾಗ ನಾವು ಕೂಲಾಗಿರ್ತೀವಿ ನಮ್ಗೆ ಅದು ಪ್ರಜ್ಞೆ ಇರುತ್ತೆ, ಮುಂದೆ ಏನಾಗುತ್ತೆ ಅನ್ನೋ ಪ್ರಜ್ಞೆ ಇರುತ್ತೆ. ಸಮುದ್ರದಲ್ಲಿ ಏನೆಲ್ಲ ಬೆಲೆ ಬಾಳುವಂತ ವಸ್ತು ಇದೆ, ಮುತ್ತು, ರತ್ನ, ಸಮುದ್ರದಲ್ಲಿ ಏನೆಲ್ಲ ಇದೆ. ಅಲ್ಲಿ ಹೋಗಿ ನಾವು ಸಮುದ್ರದಲ್ಲಿ ಹೋಗಿ ಇಳಿದ್ಬಿಟ್ಟು ನಾವು ತಗೋಬರ್ಬೇಕು ಅಂತಂದ್ರೆ ಸಮುದ್ರ ಶಾಂತವಾಗಿದ್ದಾಗ ಮಾತ್ರ ನಾವು ಹೋಗಕ್ಕಾಗತ್ತೆ. ಅದೇನಾದ್ರೂ ತುಂಬಾ ಅಲೆಗಳಿಂದ ಅಬ್ಬರದಿಂದ ಇದ್ರೆ ಯಾರು ಸಮುದ್ರ ಒಳಗಡೆ ಹೋಗಕ್ ಬಿಡಲ್ಲ, ಯಾಕಂದ್ರೆ ಪ್ರಾಣಕ್ಕೆ ಕುತ್ತು ಬರುತ್ತೆ ಅಂತ. ಹಾಗೆ ನಮ್ಮ ಲೈಫಲ್ಲೂ ಅಷ್ಟೇ, ನಾವ್ ಯಾವಾಗ ತುಂಬಾ ಡಿಸ್ಟರ್ಬ್ ಆಗಿರ್ತೀವಿ, ನಮ್ ಬಗ್ಗೆ ನಾವು ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ, ನಮ್ಗೆ ಏನ್ ಆಗ್ತಿದೆ ಅಂತ ಗೊತ್ತಾಗಲ್ಲ. ನಾವ್ ಯಾವಾಗ ನಾವು ಕೂಲ್ ಆಗಿರ್ತೀವಿ, ಎಲ್ಲದನ್ನು ಗಮನಿಸ್ತೀವಿ, ಅವಾಗ ಒಂದು ಸೊಲ್ಯೂಷನ್ ಸಿಗುತ್ತೆ. ಯಾವುದೋ ಒಂದು ಗಾಬರಿಲಿ ಏನೇನೋ ಒಂದು ಡಿಸಿಷನ್ ತಗೊಳ್ಳೋದು, ಒಂದ್ ಸಾಲ ಆಯ್ತು ಅಂತೇಳಿ ಇನ್ನೊಂದ್ ಸಾಲ ಮಾಡೋದು, ಆ ಸಾಲಕ್ಕೆ ತೀರ್ಸಕ್ಕಾಗಲ್ಲ ಅಂತ ಇನ್ನೊಂದ್ ಸಾಲ ಮಾಡೋದು, ಆಮೇಲೆ ಇರೋ ಗೋಲ್ಡ್ನ ಹೋಗಿ ಅಡ ಇಡೋದು, ಆ ಗೋಲ್ಡ್ನ ಬಿಡ್ಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಾಲ ಮಾಡೋದು, ಹೀಗೆ. ಆಮೇಲೆ ಸಾಲ ಕೇಳ್ದವರು ಬಂದು ಕೇಳೇ ಕೇಳ್ತಾರೆ. ಆವಾಗ ಆ ಅವಮಾನದಿಂದ ಮನಸ್ಸು ಡಿಸ್ಟರ್ಬ್ ಆಗಿ ನಾನು ಯಾಕೆ ಬದುಕಿದ್ದೀನಿ, ಆಮೇಲೆ ನಾನು ಯಾಕೆ ಬದುಕಿದ್ದೀನಿ ಈ ಜೀವನದಲ್ಲಿ ಅಂತ ನಿಮಗೆ ನಿಮ್ ಬಗ್ಗೆನೇ ನಿಮಗೆ ಬೇಜಾರಾಗುತ್ತೆ. ಈ ತಲೆಗೆ ಮೇಲೆ ಹೋದಾಗ ಕಣ್ಣಿಗೆ ಹೊಗೆ ತುಂಬಿಕೊಂಡಿರುತ್ತೆ, ಕಣ್ಣು ಏನ್ ಮುಂದೆ ನಡೀತಿದೆ ನಮಗೆ ಕಾಣಲ್ಲ. ಹಾಗೆ ಕಿವಿಗೆ ಈ ಕಡೆ ಜನರು ಹೇಳಿರ್ತಾರೆ, ಅಯ್ಯ ಅವ್ರ ಹಂಗಂದ್ರು ಕಣೋ, ಇವ್ರು ಹಿಂಗಂದ್ರು, ಇವಳು ಹಿಂಗಂದ್ಲು ಕಣೋ. ಈ ಒಳ್ಳೆ ವಿಷಯ ಮತ್ತೆ ಕೆಟ್ಟ ವಿಷಯ, ಈ ಎರಡು ವಿಷಯಗಳನ್ನ ನಾವು ಮೈಂಡಲ್ಲಿ ಹಾಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೀವಿ. ಬರೀ ಇವೇ ಯೋಚನೆ ಮಾಡಿ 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 ನಮ್ ತಲೆ 12 ಆನೆ ಅಂತಾರಲ್ಲ ಹಂಗೆ ಚೂರಾಗಿರುತ್ತೆ. ನೋಡಿ, ನಾವು ಯಾವ್ದಾದ್ರೂ ಅಷ್ಟೇ ನಮ್ಮ ಕಲ್ಪನೆಯಲ್ಲೇ ಮುಳುಗೋಗಿರ್ತೀವಿ, ನನ್ನದೇ ಸರಿ ಅಂತ ಅನ್ಕೊಂಡಿರ್ತೀವಿ. ಆ ಕಲ್ಪನೆಯಲ್ಲಿ ಕೆಲವರಿಗೆ ದಿಢೀರನೆ ಯಶಸ್ಸು ಬಂದ್ಬಿಟ್ರೆ ಅದೆಲ್ಲೋ ಹೋಗ್ಬಿಡ್ತಾರೆ. ಅಂದ್ರೆ ಅದಕ್ಕೆ ನಮ್ಗೆ ಗೌತಮ ಬುದ್ಧರು ಒಂದು ಮಾತು ಹೇಳಿದ್ದಾರೆ, ನೀನ್ ಎಷ್ಟೇ ಜ್ಞಾನ ಪಡ್ಕೊಂಡಿದ್ರು ಕಾಲು ನೆಲದಲ್ಲೇ ಇರಬೇಕು, ತಲೆ ನೀನ್ ಎಷ್ಟೇ ಮೇಲೆ ಎತ್ತಿದ್ರು ಕಾಲು ನೆಲದಲ್ಲೇ ಇರಬೇಕು, ಕಾಲು ನಿನ್ನ ನೆಲದಲ್ಲಿಲ್ಲ ಅಂತಂದ್ರೆ ನೀನು ಗಾಳಿಗೆ ತೇಲ್ಕೊಂಡು ಹೋಗ್ಬಿಡ್ತೀಯ ಅಂತ. ನೋಡಿ, ಎಷ್ಟು ದೊಡ್ಡವರು ಎಷ್ಟೆಲ್ಲ ನಮ್ಗೆ ಆ ವಿಷಯನ ಹೇಳಿದಾರೆ, ನಾವು ಅರ್ಥ ಮಾಡ್ಕೊಂಡ್ರೆ ಸಾಕಷ್ಟೇ. ಒಬ್ಬ ಹುಡುಗ ನಾನೇ ತುಂಬಾ ಸುಂದರನಾಗಿದ್ದೇನೆ, ನನ್ಕಿಂತ ಯಾರು ಸುಂದರವಾಗಿಲ್ಲ, ನನ್ನ ಜೊತೆಗಿರೋಲ್ಲ ಅಷ್ಟು ಚೆನ್ನಾಗಿಲ್ಲ, ಎಲ್ಲರೂ ಹೆಣ್ಮಕ್ಳು ಅವನ ಜೊತೆ ಸುತ್ತಾಡ್ತಿರ್ತಾರೆ, ಅವನಿಗೆ ಒಂದು ಫೀಲ್, ನಾನು ತುಂಬಾ ಚೆನ್ನಾಗಿದ್ದೀನಿ, ಅದಕ್ಕೋಸ್ಕರ ಎಲ್ಲರೂ ಬರ್ತಾ ಇದ್ದಾರೆ, ನನ್ನಷ್ಟು ಯಾರು ಚೆನ್ನಾಗಿಲ್ಲ ಅಂತೇಳಿ ತುಂಬಾ ಅಹಂಕಾರ ಬಂದಿರುತ್ತೆ. ಇದು ಹುಡುಗನಿಗೆ ಅಂತಲ್ಲ, ಹುಡುಗಿನೂ ಸಹ ಆಗಿರ್ಬೋದು, ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಅವ್ರಿಗೇನಾದ್ರೂ ಮೈಂಡಲ್ಲಿ ಇದ್ರೆ ಅರ್ಥ ಮಾಡಿಸ್ಕೊಳ್ಳೋಕ್ಕೋಸ್ಕರ ಒಂದು ಹೇಳ್ತಾ ಇದ್ದೇನೆ. ಒಂದು ದಿನ ಆ ಹುಡುಗನಿಗಿಲ್ಲ ಆ ಹುಡುಗಿಗೆ ಒಂದ್ ದಿವಸ ನಾ ಸುಂದರ ಅಲ್ಲ ಅಂತ ಗೊತ್ತಾಗತ್ತೆ. ಯಾಕೆ ಅಂತಂದ್ರೆ ಅದಕ್ಕೊಂದು ಕವನ ಬರುತ್ತೆ ನೋಡಿ, ಜಗತ್ತಿನಲ್ಲಿ ನಾನೇ ಸುಂದರನೆಂದು ಭಾವಿಸಿದ್ದೆ, ನಾ ಸುಂದರನಲ್ಲ ಅಂತ ಗೊತ್ತಾಗಿದ್ದು ನನ್ನ ಹುಡುಗ ಬೇರೆಯವನ ಜೊತೆ ಓಡಿ ಹೋದಾಗ.
ಅಷ್ಟ ತನಕ ಅವ್ರಿಗೆ ಗೊತ್ತಿರ್ಲಿಲ್ಲ, ನಾನು ಸುಂದರನೇ ಅಂತ ತಿಳ್ಕೊಂಡಿದ್ರು. ಅವನ ಒಂದು ಹುಡುಗ ಬೇರೆ ಹುಡುಗಿ ಜೊತೆ ಹೋಗಿದ ತಕ್ಷಣ ಅವಾಗ ಅರ್ಥ ಆಯ್ತು, ಓ ನಾ ಸುಂದರನಲ್ಲ, ನನ್ಕಿಂತ ಸುಂದರವರು ಇದ್ದಾರೆ ಅಂತ. ಹಾಗೆ ಯಾವ್ದನ್ನು ಸಹ ಮೈಂಡಲ್ಲಿ ನಾವು ಹಾಕೋಬಾರ್ದು. ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮಲ್ಲೂ ಸಹ ಯಾವ್ದಾದ್ರೂ ಒಂದು ವಿಷಯದಲ್ಲಿ ನೀವು ನಿಮ್ಮ ತುಂಬಾ ನಾಲೆಡ್ಜ್ ಇರುತ್ತೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಏನ್ ನಾವೆಲ್ಲ ಏನು ಮಾತಾಡ್ತೀವಲ್ಲ ಯೂಟ್ಯೂಬ್ ಅಲ್ಲಿ, ಟಿವಿಯಲ್ಲಿ ಏನ್ ಬರ್ತಾರಲ್ಲ, ಅವ್ರಕ್ಕಿಂತ 100 ಪಟ್ಟು ನಿಮ್ಮಲ್ಲಿ ಆ ನಾಲೆಡ್ಜ್ ಇರುತ್ತೆ, ಎಲ್ಲ ಗೊತ್ತಿರುತ್ತೆ. ಆದ್ರೆ ಸಮಾಜಕ್ಕೆ ಎದುರಿ ಯಾರೇನಂತಾರೋ, ಯಾರು ನಗಾಡ್ಬಿಡ್ತಾರೋ, ಅಯ್ಯೋ ನನ್ನ ಮಾತೇನಾದ್ರೂ ಸ್ವಲ್ಪ ಸರಿ ಬರ್ಲಿಲ್ಲ ಅಂತಂದ್ರೆ ಅದನ್ನ ಕೊಂಗ್ ಕೇಳ್ತಾರೆ. ಯಾಕೆ ಅಂದ್ರೆ ಅದನ್ನ ಹೇಳೋದು ನಿಮ್ಮ ಮನೆಯವರೇ ಹೇಳಿರ್ತಾರೆ. ಮನೆಯಲ್ಲೇ ಹಿಂಗ್ ತಪ್ಪಾಗ್ತಿದೆ, ಹಿಂಗ್ ಮಾಡ್ತಿದ್ಯಾ, ಸರಿಪಡಿಸಲ್ಲ, ಹೇಳ್ತಾ ಇರ್ತಾರೆ. ಅದು ಕೇಳಿ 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 ಅದು ಫೀಡ್ ಆಗ್ಬಿಟ್ಟು ನಮ್ಗೆ ಮುಂದಿನ ಹೆಜ್ಜೆ ಇಡಕ್ಕಾಗಲ್ಲ. ಇಲ್ಲ ಯಾರೋ ಒಬ್ರು ಹೇಳಿರ್ತಾರೆ ನೋಡು ಮ್ಯಾಜಿಕ್ ಆಗಿದೆ ಅಂತ, ಅದನ್ನೇ ಮೈಂಡಲ್ಲಿ ಇಟ್ಕೊಂಡು, ಓ ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದಕ್ಕೆ ನನಗೆ ಸರಿ ಆಗ್ತಾ ಇಲ್ಲ, ನನಗೆ ಅದಕ್ಕೆ ನನಗೆ ಕಷ್ಟ ಬರ್ತಿದೆ, ಇದು ಇದೇ ತರ ಅನ್ಕೊಂಡಿದ್ರೆ ಮೈಂಡಲ್ಲಿ ಅದೇ ತರ ನಡ್ಕೊಂಡು ಹೋಗುತ್ತೆ. ಹೇಗೆ ಈ ಲಂಕಾಸುರ ರಾವಣ ಆಂಜನೇಯ ಬಾಲಕ್ಕೆ ಬೆಂಕಿ ಇಟ್ಟಾಗ ನಗ್ತಾನೆ, ಕೋತಿಗೆ ನಾನು ಬೆಂಕಿ ಇಟ್ಟೆ ಅಂತೇಳಿ. ಆದ್ರೆ ಆಂಜನೇಯಂಗೆ ಎಲ್ಲ ಗೊತ್ತಿತ್ತು. ಆ ತನ್ನ ಬಾಲದಿಂದ ಇಡೀ ಲಂಕೆನೆಲ್ಲ ಸುಟ್ಟಾಕ್ದಾಗ ಅವಾಗ ಅವನಿಗೆ ರಾವಣನಿಗೆ ಗೊತ್ತಾಗುತ್ತೆ ಆಂಜನೇಯ ಎಷ್ಟು ಬಲಶಾಲಿ ಅಂತ, ಅಲ್ವಾ? ಅಂದ್ರೆ ನಮ್ಮೊಳಗಡೆ ಆ ಶಕ್ತಿ ಇದೆ, ಅದನ್ನ ನಾವು ನೋಡ್ಬೇಕು ಅಂತಂದ್ರೆ ನಾವೇ ನೋಡ್ಕೋಬೇಕು. ಅಂದ್ರೆ ಹೇಗ್ ನೋಡ್ಕೋಬೇಕು ಅಂದ್ರೆ ಮನಸ್ಸು ಶಾಂತವಾಗಿರ್ಬೇಕು, ಎಲ್ಲದಕ್ಕೂ ನಾವು ರಿಯಾಕ್ಷನ್ ಮಾಡಬಾರ್ದು, ಕೂಲ್ ಆಗಿರ್ಬೇಕು ಅನ್ನೋಕ್ಕೋಸ್ಕರನೇ ನಾನು ನಿಮಗೆ ಈ ವಿಡಿಯೋ ಮಾಡ್ತಿದ್ದೀನಿ. ಇದು ನಮ್ ಗುರುಗಳು ಹೇಳ್ತಿದ್ರು, ಈ ಭಗವದ್ಗೀತೆ ಯಾವ್ದೋ ಕಾಡಲ್ಲಿ ಜುಟ್ಟು ಬಿಟ್ಕೊಂಡಿರೋ ಸನ್ಯಾಸಿಗೆಲ್ಲ ಬರ್ದಿರೋದು, ಯಾರು ಕಷ್ಟದಲ್ಲಿದ್ದಾರೆ ಅವರಿಗೋಸ್ಕರನೇ ಈ ಭಗವದ್ಗೀತೆ ಇರೋದು ಅಂತ. ವಿಷಯಗಳಿದೆ, ಗೂಢಾರ್ಥಗಳಿದೆ. ನಮ್ ಗುರುಗಳು ಒಂದ್ ಮಾತು ಹೇಳ್ತಾ ಇದ್ರು ನೋಡಿ, ಕಾಲಕ್ಕೆ ತಕ್ಕಂತೆ ನಡಿಲೇಬೇಕು, ಕಾಲಕ್ಕೆ ತಕ್ಕಂತೆ ನಡಿಲಿಲ್ಲ ಅಂತಂದ್ರೆ ಕಾಲ ನಮ್ಮನ್ನ ಮೆಟ್ಟಿ ನಿಲ್ಲುತ್ತೆ. ಅದಕ್ಕೆ ಶಿವನ ಎದೆ ಮೇಲೆ ಕಾಳಿ ಕಾಲಿಟ್ಟಿದ್ದಾಳೆ ಅಂತ ಹೇಳ್ತಾ ಇದ್ರು. ನೋಡಿ ಎಂತ ಅದ್ಭುತವಾದ ವಿಷಯ ಹೇಳಿದ್ರು. ಆ ಪರಿ ಅಂತಂದ್ರೆ ಒಬ್ಬ ಗುರು ಇನ್ನೊಬ್ಬ ಶಿಷ್ಯನಿಗೆ ಹೇಳ್ತಾನೆ, ಆ ಶಿಷ್ಯನಿಗೆ ಆ ಮನದಟ್ಟ ಆದ್ಮೇಲೆ ಅವನಿಗೆ ಒಳಗಡೆಯಿಂದ ಅವನಿಗೆ ಅನ್ಸ್ಬೇಕು, ಹೇಳ್ಬೇಕು ಹೇಳ್ಬೇಕು ಅಂತ ಇನ್ನೊಬ್ರಿಗೆ. ಅವಾಗ ಅವನ್ ಇನ್ನೊಬ್ರಿಗೆ ಹೇಳ್ತಾನೆ. ಅದನ್ನ ಕೇಳಿದಂತ ಇನ್ಯಾರೋ ಒಂದ್ ಸ್ವಲ್ಪ ವ್ಯಕ್ತಿಗಳು ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರ ಲೈಫಲ್ಲಿ ಜೀವನದಲ್ಲಿ ಬದಲಾಗ್ತಾರೆ. ಹಾಗೆ ಈಗ ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ನನಗೆ ಯಾವ್ದು ಹಣ ಮಾಡ್ಬೇಕು ಅಂತ ನಾನು ಹೇಳ್ತಿಲ್ಲ, ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಕೃಷ್ಣ ಹೇಳಿಲ್ವಾ, ಕರ್ಮ ಮಾಡು, ಒಳ್ಳೆ ಕರ್ಮ ಮಾಡು, ಫಲ ನಾನ್ ಕೊಡ್ತೀನಿ, ನಾನು ನನಗೆ ಆದಂತ ಸ್ಯಾಲ್ರಿ ಬರ್ತಾ ಇದೆ, ನನಗೆ ಹಣ ಬರ್ತಾ ಇದೆ, ಸಮಾಜಕ್ಕೆ ಏನಾದ್ರೂ ನನ್ನಲ್ಲಿರೋ ಈ ಏನ್ ನಾಲೆಡ್ಜ್ ಇದೆಯಲ್ಲ ಇಲ್ಲಿ ಕೊಟ್ಟು ಹೋಗ್ಬೇಕು ಅನ್ನೋಕ್ಕೋಸ್ಕರ ಬರ್ತಾ ಇದ್ದೀನಿ.
ಮಿಕ್ಕಿದ್ದು ಭಗವಂತ. ಯಾರು ನನ್ನ ಚಾನಲ್ ನೋಡಿ ಯಾರು ಕನೆಕ್ಟ್ ಆಗಿರ್ತಾರೆ ನನಗೆ, ಅವ್ರಿಗೆ ಮಾತ್ರ ಇದು ಸಿಗುತ್ತೆ. ಕೊನೆಯದಾಗಿ ಏನು ವಿಚಾರ ಹೇಳ್ತಿದ್ದೀನಿ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಏನೆಲ್ಲ ಈ ಪರಿಸ್ಥಿತಿ ಇದೀವಲ್ಲ, ಈಗ ನಾವೇನ್ ಆಗಿದೀವಿ ಪ್ರೆಸೆಂಟ್, ಅದೆಲ್ಲ ನಮಗೆ ಆಗಿರೋದೆಲ್ಲ ನಮಗೆ ಒಳ್ಳೇದಕ್ಕೆ ಅಂತ ಅನ್ಕೊಂಡ್ರೆ ಅದು ಒಳ್ಳೇದೇ, ಅದು ಆಗಿರೋದು ಕೆಟ್ಟದಕ್ಕೆ ಅನ್ಕೊಂಡ್ರೆ ಅದು ಕೆಟ್ಟದೇ. ನಾವೀಗ ಏನು ಇದೀವಿ ಅದು ಇನ್ನೊಬ್ಬನ ಕನಸಾಗಿರುತ್ತೆ. ಕಾಲ್ ಇಲ್ದಿದ್ದವನಿಗೆ ಕಾಲಿನ ಕನಸು, ಸೈಕಲ್ ಅವನಿಗೆ ಬೈಕ್ನ ಕನಸು, ಬೈಕ್ ಅವನಿಗೆ ಕಾರಿನ ಕನಸು, ಕಾರಿನವನಿಗೆ ಇನ್ನೂ ದೊಡ್ಡ ಕಾರಿನ ಕನಸು. ಹಾಗೆ ಎಲ್ಲದೂ ಅಷ್ಟೇ, ಏನಾಗಿದೆ ಅದ್ರಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳಿ. ಒಳ್ಳೇದಕ್ಕೆ ಅನ್ಕೊಂಡ್ರೆ ಮಾತ್ರ ಅದು ನಮಗೆ ಒಳ್ಳೇದೇ ಆಗುತ್ತೆ, ಕೆಟ್ಟದಕ್ಕೆ ಅನ್ಕೊಂಡ್ರೆ ಕೆಟ್ಟದೇ ಆಗುತ್ತೆ. ಅದರಿಂದ ಮುಂದೆ ಬರ್ಲಿಕ್ಕೋಸ್ಕರನೇ ನಮ್ಗೆ ಅಜ್ಞಾನದಲ್ಲಿ ಬೀಳ್ಸೋದು ಮಾತ್ರ ನಗಕ್ಕಾಗತ್ತೆ. ಯಾವ ಪ್ರಾಣಿಗೂ ನಗಕ್ಕಾಗಲ್ಲ, ಸ್ಮೈಲ್ ಕೊಡಕ್ಕಾಗಲ್ಲ, ನಮಗೆ ಮಾತ್ರ, ಮನುಷ್ಯನಿಗೆ ಮಾತ್ರ ಆಗುತ್ತೆ. ಮುಖ ಗಂಟು ಕಟ್ಕೊಂಡು ಕೂತ್ಕೊಂಡ್ರೆ ಪ್ರಾಣಿಗಳು ಯಾವ ಎಕ್ಸ್ಪ್ರೆಷನ್ ಕೊಡ್ತಿದ್ ಯಾರಿಗೆ ಗೊತ್ತಾಗತ್ತೆ ಅಲ್ವಾ? ಮನುಷ್ಯನಿಗೆ ಮಾತ್ರ ತಾನೇ ಎಕ್ಸ್ಪ್ರೆಷನ್ ಕೊಡಕ್ಕಾಗತ್ತೆ, ಮಾತಾಡಕ್ ಬರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಖುಷಿಯಾಗಿರೋಣ, ಎಲ್ಲರೂ ಚೆನ್ನಾಗಿರೋಣ ಅಂತ ನಾನು ಈ ವಿಡಿಯೋದ ಮುಖಾಂತರ ಹೇಳ್ತಿದ್ದೀನಿ. ಓಕೆ, ಮತ್ತೆ ಸಿಗೋಣ. ನಮಸ್ಕಾರ ಎಲ್ಲರಿಗೂ.